ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome to my new vlog. So new ವ್ಲಾಗ್ಗೆ welcome ಮಾಡೋದಕ್ಕೆ ಇವತ್ತು ನ್ಯೂ ಮೆಂಬರ್ ಸಹ ಬಂದಿದ್ದಾರೆ. Next day delivery vlog start ಮಾಡಬೇಕು ಅಂದ್ಕೊಂಡೆ, ಬಟ್ ಫೈವ್ ತರ್ಟಿಯಿಂದನೇ ಪ್ರೊಸೀಜರ್ ಎಲ್ಲ ಸ್ಟಾರ್ಟ್ ಮಾಡಿದ್ರಿಂದ ವಿಡಿಯೋ ರೆಕಾರ್ಡ್ ಮಾಡೋವಷ್ಟು ಪೇಷನ್ಸು ಇರಲಿಲ್ಲ, ಜೊತೆಗೆ ಟೈಮು ಇರಲಿಲ್ಲ. ಹಾಗಾಗಿ ಡೆಲಿವರಿ ಆದಮೇಲೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಕೂಡ ಲೇಟ್ ಆಯಿತು, ಯಾಕೆಂದರೆ ಟೂ ಡೇಸ್ ರೆಸ್ಟಲ್ಲಿದ್ದೆ. ಅದಕ್ಕೋಸ್ಕರ ಇವತ್ತು ಹೊಸ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಸ್ಯಾಟರ್ಡೆ ನೈಟು ಬಂದು ಅಡ್ಮಿಟ್ ಆಗಿದ್ವಿ. ನೈಟ್ ಎಲ್ಲ ಇಲ್ಲೇ ಉಳ್ಕೊಂಡಿದ್ವಿ. ಡಾಕ್ಟ್ರು ನೈಟ್ ಬರ್ತೀನಿ ಅಂತ ಹೇಳೋದ್ರು, ಬಂದು ಬರಲಿಲ್ಲ. ಮಾರ್ನಿಂಗಿಂದನೇ ಪ್ರೊಸೀಜರ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿದ್ರು. ಸೊ ಓಕೆ ಅಂತ ಅಂದ್ಬಿಟ್ಟು ಸಂಡೇ ಮಾರ್ನಿಂಗು ಫೈವ್ ಓ ಕ್ಲಾಕಿಗೆಲ್ಲ ಬಂದರು ಡಾಕ್ಟರು. ಯಾಕಂದರೆ ಪೇಯ್ನ್ಸ್ ಬಂದಿರಲಿಲ್ಲ. ಸೊ ಎಕ್ಸ್ಟರ್ನಲಿ ಪೇಯ್ನ್ಸ್ನ ನಾವು ಕ್ರಿಯೇಟ್ ಮಾಡಿ ಡೆಲಿವರಿ ಮಾಡಿಸ್ಕೋಬೇಕಾಗಿದ್ರಿಂದ ಫೈವ್ ಓ ಕ್ಲಾಕಿಗೆ ಬಂದು ಡ್ರಿಪ್ಪು ಮತ್ತು ಮೆಡಿಕೇಷನ್ಸ್ ಏನೆಲ್ಲ ಇತ್ತು ಅದನ್ನೆಲ್ಲ ಕೊಟ್ಟರು. ಆವಾಗ ನನಗೇನು ಪೇಯ್ನ್ ಬರಲಿಲ್ಲ. ಒನ್ ಅವರ್ ವೆಯ್ಟ್ ಮಾಡಿ ಅಂದರು. ಸೊ ಸಿಕ್ಸ್ ತರ್ಟಿವರೆಗೂ ಲೇಬರ್ ವಾರ್ಡಲ್ಲೇ ವೆಯ್ಟ್ ಮಾಡ್ತಾಯಿದ್ದೆ. ಲೈಟಾಗಿ ಪೇಯ್ನ್ ಸ್ಟಾರ್ಟ್ ಆಯಿತು, ಬರೋದು ಬಿಡೋದು ಮಾಡ್ತಾಯಿತ್ತು. ಸೊ ನಾನು ಅಂದ್ಕೊಂಡೆ ಮೇ ಬಿ ಇವಾಗ ಪೇಯ್ನ್ ಸ್ಟಾರ್ಟ್ ಆಗಿದೆಯಲ್ಲ, ಫೈವ್ ಓ ಕ್ಲಾಕಿಗೆ ಸ್ಟಾರ್ಟ್ ಮಾಡಿರೋದ್ರಿಂದ ವಿತಿನ್ ಟೆನ್ ಓ ಕ್ಲಾಕ್ ಒಳಗಡೆ ಎಲ್ಲ ಡೆಲಿವರಿ ಆಗೋಗ್ಬಿಡುತ್ತೆ ಅಂತ ಅಂದ್ಕೊಂಡು, ಬೇಗ ಎಲ್ಲ ಆಗೋಗುತ್ತೆ ಅಂತ ಅಂದ್ಕೊಂಡೆ. ಅದಾದಮೇಲೆ ಪೇಯ್ನು ಸ್ಟಾಪ್ ಆಯಿತು, ಬರೋದು ಬಿಡೋದು ಮಾಡ್ತಾಯಿತ್ತಲ್ಲ. ಅವರು ನೀವು ಕೆಳಗಡೆ ರೂಮಲ್ಲಿ ಇರೋದಿದ್ರೆ ಇರಿ, ಟಿಫಿನ್ ಗಿಫಿನ್ ಏನಾದರೂ ಮಾಡ್ಕೊಳ್ಳೋಂಗಿದ್ರೆ ಮಾಡ್ಕೊಳ್ಳಿ, ಪೇಯ್ನ್ ಇನ್ನೂ ಚೆನ್ನಾಗಿ ಬರಲಿ ಅಂತಂದರು. ಸೊ ಕೆಳಗಡೆ ಬಂದು ಸ್ವಲ್ಪ ಇಡ್ಲಿ ತಂದಿದ್ರು, ಇಡ್ಲಿ ತಿಂದೆ, ಒಂದು ಇಡ್ಲಿ ತಿಂದೆ. ಲೈಟಾಗಿ ಪೇಯ್ನ್ ಬರೋದು ಬಿಡೋದು ಮಾಡ್ತಿದ್ದಿದ್ರಿಂದ ತಿಂಡಿನೂ ಸರಿಯಾಗಿ ತಿನ್ನೋಕ್ಕಾಗಲಿಲ್ಲ. ಅದಾದಮೇಲೆ ಸ್ವಲ್ಪ ಹೊತ್ತಿಲ್ಲೇ ರೂಮಲ್ಲೇ ರೆಸ್ಟ್ ಮಾಡ್ಕೊಳ್ತಾ ಇದ್ದೆ. ಒಂದು ಸೆವೆನ್ ಓ ಕ್ಲಾಕ್ ಆದ್ರೂ ಪೇಯ್ನ್ ಬರಲಿಲ್ಲ. ನಾವು ಅಂದ್ಕೊಂಡ್ವಿ ಓಕೆ ಟೂ ಅವರ್ಸ್ ಆಯ್ತಲ್ವಾ ಅಂತ ಹೇಳಿ ಮತ್ತೆ ಏಯ್ಟ್ ಓ ಕ್ಲಾಕ್ವರೆಗೂ ಕಾಯ್ದ್ವಿ. ಡಾಕ್ಟರು ಮೆಡಿಕೇಷನ್ಸ್ ಏನಿತ್ತು ಅದನ್ನು ಕೊಟ್ಬಿಟ್ಟು ಪೇಯ್ನ್ ಬಂದಾದ್ಮೇಲೆ ಕರೀರಿ ಅಂತ ಹೇಳಿ ಹೋಗಿದ್ರು ಅವರು ನಾರ್ಮಲ್ ಡ್ಯೂಟಿಗೆ. ಅದಾದಮೇಲೆ ಮತ್ತೆ ಮನೆಯಿಂದ ತಿಂಡಿ ತಂದಿದ್ರು ಇವರೆಲ್ರಿಗೂ. ಸೊ ನೆಕ್ಸ್ಟು ಅಕಸ್ಮಾತ್ ಏನಾದರೂ ಪೇಯ್ನ್ ಜಾಸ್ತಿ ಆಗಿ ಲೇಬರ್ ವಾರ್ಡಿಗೆ ಕರ್ಕೊಂಡೋದ್ರೆ ತಿಂಡಿ ತಿನ್ನೋಕ್ಕಾಗಲ್ಲ, ಟೈಮು ಇರಲ್ಲ ಅಂತ ಹೇಳ್ಬಿಟ್ಟು ಇನ್ನು ಸ್ವಲ್ಪ ತಿಂಡಿ ತಿನ್ನು ಅಂತ ಹೇಳಿ ನನ್ನ ಹಸ್ಬೆಂಡು ಉಪ್ಪಿಟ್ಟು ತೊಗೊಂಬಂದಿದ್ರು. ಸೊ ಅದನ್ನು ಫೋರ್ಸ್ಫುಲಿ ತಿನ್ನಿಸ್ತಾಯಿದ್ರು ನನಗೆ. ತಿನ್ನೋ ಎನರ್ಜಿ ಇರಲ್ಲ, ಯಾಕಂದರೆ ನಾರ್ಮಲ್ ಡೆಲಿವರಿಗೆ ಟ್ರೈ ಮಾಡ್ತಾ ಇರೋದ್ರಿಂದ ಎಷ್ಟೊತ್ತಾಗುತ್ತೆ ಏನು ಅಂತ ಹೇಳೋಕ್ಕಾಗಲ್ಲ ಅಂದ್ಬಿಟ್ಟು. ಸೊ ಸ್ವಲ್ಪ ಉಪ್ಪಿಟ್ಟನ್ನು ತಿಂದೆ. May be nine O clock ಆಗಿತ್ತು. ಅವರು ಮೇಲ್ಗಡೆ ಬರಬೇಕಂತೆ ಅಂತಂದರು. ಓಕೆ, ಏನೋ ಕರ್ಕೊಂಡು ಹೋಗ್ತಾ ಇದ್ದಾರೆ ಡೆಲಿವರಿಗೆ, ನೋಡೋಣ ಪ್ರೊಸೀಜರ್ ಅಲ್ಲಿ ಇನ್ನೂ ಸ್ವಲ್ಪ ಏನಾದರೂ ಎಕ್ಸ್ಟ್ರಾ ಡ್ರಿಪ್ಸು ಅಥವಾ ಇಂಜೆಕ್ಷನ್ಸು ಏನಾದರೂ ಕೊಟ್ಟು ಪೇಯ್ನು ಬರಬಹುದು ಅಂತ ಅಂದ್ಕೊಂಡು ನಾನು ಒಳಗಡೆ ಹೋದೆ. ಒಳಗಡೆ ಹೋದ್ಮೇಲೆ ಲೇಬರ್ ವಾರ್ಡ್ ಮೇಲೆ ಮಲಗಿಸ್ಕೊಂಡಿದ್ರು. ಮತ್ತು ಚೆಕ್ ಮಾಡಿದ್ರು ಜಾಗ ಆಗ್ತಾ ಇದೆಯಾ ಇಲ್ವಾ ಅಂತ. ಆ ಟೈಮಿಗೆ ಒಂದು ಟೂ ಫಿಂಗರ್ಸಷ್ಟು ಜಾಗ ಆಗ್ತಾ ಇದೆ ಅಂತ ಹೇಳಿದ್ರು. ಓಕೆ, ನಾನು ಅಂದ್ಕೊಂಡೆ ಬೇಗ ಆಗೋಗುತ್ತೆ ಬಿಡು, ಜಾಗ ಆಗ್ತಾ ಇದೆಯಲ್ವಾ ಅಂತ ಬರೋ ಪೇಯ್ನ್ ಎಲ್ಲ ಹಾಗೇ ತಡ್ಕೊಳ್ತಾ ಇದ್ದೆ. ಅದಾದಮೇಲೆ ಬಂದು ಡ್ರಿಪ್ ಹಾಕಿದ್ರು. ಒಂದು ಡ್ರಿಪ್ ಹಾಕಿದ ಮೇಲೆ ಟೆನ್ ಓ ಕ್ಲಾಕ್ ಆಯಿತು, ಲೆವೆನ್ ಓ ಕ್ಲಾಕ್ ಆಯಿತು. ನನಗೆ ಪೇಯ್ನ್ ಬರ್ತಾಯಿತ್ತು ಬಿಡ್ತಾಯಿತ್ತು, ಬಿಟ್ಟರೆ ಜಾಸ್ತಿ ಪೇಯ್ನ್ ಒಟ್ಟಿಗೆ ನನಗೆ ಸ್ಟಾರ್ಟ್ ಆಗಲೇ ಇಲ್ಲ. ಮ್ಯಾಕ್ಸಿಮಮ್ ಟ್ವೆಲ್ ಓ ಕ್ಲಾಕ್ ಆಯಿತು. ಅಂದರೆ ಫೈವ್ ಓ ಕ್ಲಾಕಿಂದ ಟ್ವೆಲ್ ಓ ಕ್ಲಾಕ್ ಅಂದರೆ ಆಲ್ರೆಡಿ ಸಿಕ್ಸ್ ಅವರ್ಸ್ ಮೇಲೆ ಆಗಿಬಿಟ್ಟಿತ್ತು. ನಾನು ಕೇಳ್ತಾ ಇದ್ದೆ, ಇನ್ನೂ ಎಷ್ಟು ಟೈಮ್ ಆಗುತ್ತೆ, ಇನ್ನೂ ಎಷ್ಟು ಟೈಮ್ ಆಗುತ್ತೆ ಅಂತ. ಇಲ್ಲ, ಆಗ್ತಾ ಇದೆ ಆಗ್ತಾ ಇದೆ, ಪೇಯ್ನ್ ಬರ್ತಾ ಇದೆ, ಸೈಸ್ಕೋ, ಇನ್ನೂ ಒಂದು ಮ್ಯಾಕ್ಸಿಮಮ್ ಟೂ ತ್ರೀ ಅವರ್ಸಲ್ಲಿ ಆಗತ್ತೆ ಅಂತಂದರು ಡಾಕ್ಟ್ರು. ಬೆಳಗ್ಗೆಯಿಂದ ಪೇಯ್ನ್ ಸಹಿಸ್ಕೊತಾ ಇದ್ದೀನಿ, ಇನ್ನೂ ಟೂ ತ್ರೀ ಅವರ್ಸಾ ನನ್ನ ಕೈಯಲ್ಲಿ ಆಗಲ್ಲ ಅಂತ ಅಂದ್ಕೊಳ್ತಾ ಇದ್ದೆ. ಯಾಕಂದರೆ ಎಲ್ಲರೂ ಹೇಳ್ತಾರೆ ಮೊದಲನೇದು ನಾರ್ಮಲ್ ಡೆಲಿವರಿ ಆಗಿದ್ದರೆ ಎರಡನೇದು ನಾರ್ಮಲ್ ಆದರೆ ಈಸಿಯಾಗಿ ಆಗೋಗ್ಬಿಡುತ್ತೆ, ಸೊ ಫಸ್ಟ್ ಒನ್ಗಿಂತ ಸೆಕೆಂಡ್ ಒನ್ ಈಸಿ ಇರುತ್ತೆ ಅಂತ. ಸೊ ನಾನು ಅದೇ ಮೈಂಡ್ ಸೆಟ್ಟಲ್ಲಿದ್ದೆ, ಎಲ್ಲರೂ ಹೇಳಿದ್ದನ್ನು ಕೇಳಿಕೊಂಡು ಓಕೆ ಎರಡನೇದಲ್ವಾ ಹಿಂಗೆ ಹೋಗಿ ಹಿಂಗೆ ಬೇಗ ಆಗೋಗ್ಬಿಡುತ್ತೆ, ಹಿಂಗೆ ಆಚೆ ಬಂದುಬಿಡ್ತೀನಿ ಅಂದ್ಕೊಂಡು. ಬಟ್ ಸೀರಿಯಸ್ಲಿ ಅದೆಲ್ಲ ಉಲ್ಟಾ ಆಗೋಯ್ತು. ಐರಾಗಿಂತ ಜಾಸ್ತಿ ನನಗೆ ಈ ಡೆಲಿವರಿ ತುಂಬಾ ಟೈಮ್ ತೊಗೊಳ್ತು, ಜೊತೆಗೆ ತುಂಬಾ ಸುಸ್ತು ಆಯಿತು ನನಗೆ. ಐರಾ ಹುಟ್ಟಿದ್ದೇ ಗೊತ್ತಾಗಲಿಲ್ಲ. ಅವಳಿಗೆ ಎಂಟೂವರೆಗಡೆ ಡೆಲಿವರಿ ಒಳ ರೂಮ್ ಒಳಗಡೆ ಹೋದೆ, nine thirty nine ten o'clock ಒಳಗಡೆ ಎಲ್ಲ ಡೆಲಿವರಿ ಆಗೋಗಿತ್ತು. ನನಗೆ ಇಷ್ಟೇನಾ ಡೆಲಿವರಿ ಅನ್ನೋ ಥರಕ್ಕಿತ್ತು ಆ ಕಾನ್ಸೆಪ್ಟು. ಬಟ್ ಈ ಸಲ ಡೆಲಿವರಿ ಸ್ವಲ್ಪ ಜಾಸ್ತಿನೇ ಟೈಮ್ ತೊಗೊಂತು, ಯಾಕಂದರೆ ಸಿಕ್ಸ್ ಅವರ್ಸ್ ಮೇಲಿಂದನೂ ನಾನು ಪೇಯ್ನು ಸಹಿಸ್ಕೊಳ್ತಾನೇ ಬರ್ತಾಯಿದ್ದೆ. ಅದಾದಮೇಲೆ ಡಾಕ್ಟರ್ ಬಂದು ಚೆಕ್ ಮಾಡಿ, ಇಲ್ಲ ಜಾಗ ಆಗ್ತಾಯಿದೆ, ಓಕೆ ಸ್ಟಾರ್ಟ್ ಮಾಡ್ಬೋದು ಅಂತಂದರು. ಸೊ ಡ್ರಿಪ್ಪಿಗೇನೆ ಒಂದೆರಡು ಇಂಜೆಕ್ಷನ್ಸ್ ಎಲ್ಲ ಹಾಕ್ಕೊಂಡು ಲೇಬರ್ ವಾರ್ಡಿಗೆ ಕರ್ಕೊಂಡು ಹೋದರು. ಕರ್ಕೊಂಡು ಹೋಗಿ ಫುಲ್ಲೆಲ್ಲ ಪೇಯ್ನ್ ಎಲ್ಲ ಬಂತು ನನಗೆ. ಲಾಸ್ಟಲ್ಲಿ ಜಾಸ್ತಿ ಪೇಯ್ನ್ ಬಂದಾಗ ಫುಲ್ಲು ಕಿರ್ಚಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ ನಾನು, ಅಯ್ಯೋ ಅಮ್ಮ ಅಂದ್ಕೊಂಡು. ಡಾಕ್ಟ್ರೆಲ್ಲ ಆಗೋಯ್ತು, ಏನಿಲ್ಲ, ನಿನ್ನ ನೈನ್ತ್ ಮಂತ್ ಎಲ್ಲ ಸಹಿಸ್ಕೊಂಡಿರೋದು ಏನಲ್ಲ, ಈ ಒನ್ ಅವರಲ್ಲಿ ನೀನೇನು ತಡ್ಕೊತೀಯ ಅದು ಇಂಪಾರ್ಟೆಂಟು, ಇನ್ನು ಐದು ನಿಮಿಷದಲ್ಲಿ ನಿನ್ನ ಮಗು ನಿನ್ನ ಕೈಯಲ್ಲಿರುತ್ತೆ, ಎಲ್ಲ ನಿನ್ನ ಇದರಲ್ಲಿದೆ, ಫುಲ್ಲು ನೀನು ಸಪೋರ್ಟ್ ಹೆಂಗೆ ಮಾಡ್ತೀಯ ಅದ್ರ ಮೇಲೆ ಅಂತ. ಫೈನಲ್ ಆಗಿ ಒಂದು ಗಂಟೆ ನಾಲ್ಕು ನಿಮಿಷಕ್ಕೆ ಡೆಲಿವರಿ ಆಯಿತು ಮಗು. ಡೆಲಿವರಿ ಆಗಿದ ತಕ್ಷಣ ನಾನು ಫುಲ್ಲು ಆಂಜನೇಯ ಆಂಜನೇಯ ಅಂತ ಇದ್ದೆ. ಸೊ ಡೆಲಿವರಿ ಆಗಿದ ತಕ್ಷಣ ಬೇಬಿ ಬಾಯ್ ಅಂತ ಹೇಳಿದ್ರು. ನೋಡು ನೀನು ಆಂಜನೇಯ ಅಂತ ಇದ್ದೆಲ್ಲ, ನಿನ್ನ ಜೂನಿಯರ್ ಆಂಜನೇಯನೇ ಬಂದ ಅಂತ ಹೇಳಿ ಡಾಕ್ಟರು ಅವಾಗ ಹೇಳಿದ್ರು. ಫುಲ್ಲು ಸಮಾಧಾನ ಆಯಿತು. ಯಾಕೆ ಅಂದರೆ ಒಂದು ಬೇಬಿ ಗರ್ಲ್ ಇದ್ದಿದ್ದರಿಂದ ಈ ಸಲ ಬೇಬಿ ಬಾಯ್ ಆಗಬಹುದು, ಆಗಬೇಕು ಅನ್ನೋದೊಂದು ಆಸೆ ಇಟ್ಕೊಂಡಿದ್ದೆ. ಸೊ ಅವರು ಹುಟ್ಟಿದ ತಕ್ಷಣ ಬೇಬಿ ಬಾಯ್ ಅಂದ್ರಲ್ಲ, ನನಗೆ ಅಷ್ಟೇ ಖುಷಿನೂ ಆಯಿತು. ಜೊತೆಗೆ ಅವನು ಆರಾಮಾಗಿದ್ದ, ಒಂದು ಸ್ವಲ್ಪ ಕೂಡ ಉಸಿರು ಕಟ್ಟೋದಾಗಿರ್ಬೋದು ಅಥವಾ ನೀರು ಕುಡಿಯೋದಾಗಿರ್ಬೋದು, ಈ ಸಲ ಏನು ಪ್ರಾಬ್ಲಮ್ ಆಗಿಲ್ಲ. ಐರಾಗೆ ಫಸ್ಟ್ ಡೆಲಿವರಿ ನಂಗೆ ಗೊತ್ತಿಲ್ಲದಿರೋದ್ರಿಂದ ನಾನು ನೀರೆಲ್ಲ ನಂಗೆ ಡಿಸ್ಚಾರ್ಜ್ ಆಗಿರೋದು ನಂಗೆ ಆ ಟೈಮಲ್ಲಿ ನೋಡ್ಕೊಂಡಿರಲಿಲ್ಲ. ಅವಳು ಡೆಲಿವರಿ ಟೈಮಲ್ಲಿ ಸ್ವಲ್ಪ ನೀರೆಲ್ಲ ಕುಡಿದ್ಬಿಟ್ಟು ಅವಳು ಹುಟ್ಟಿದ ತಕ್ಷಣ ಸೂಜಿ ಎಲ್ಲ ಹಾಕಿ ಆ ಥರದ್ದೆಲ್ಲ ನಾನು ನೋಡಿದ್ನಲ್ಲ. ಈ ಸಲ ಸ್ವಲ್ಪ ಭಯ ಇತ್ತು. ಈ ಸಲ ಆ ಥರ ಏನೂ ಆಗಿರಲಿಲ್ಲ. ಯಾಕಂದರೆ ಫ್ರೈಡೇನೇ ಇವರು ಮಗುಗೆ ಲಂಗ್ ಡೆವಲಪ್ಮೆಂಟಿಗೆ ಮತ್ತು ಉಸಿರು ಕಟ್ಟಬಾರ್ದು ಅಂತ ಹೇಳಿ ಫಸ್ಟೇ ಇಂಜೆಕ್ಷನ್ಸ್ ಎಲ್ಲ ಹಾಕ್ಕೊಂಡು ಪ್ರಿಪೇರ್ ಆಗಿದ್ದಿದ್ದರಿಂದ ಇವನು ಯಾವುದೇ ತೊಂದರೆ ಇಲ್ದಿರೋ ರೀತಿಯಲ್ಲಿ ಹೆಲ್ದಿಯಾಗಿ ಆಚೆ ಬಂದ. ಅವನ್ನ ಮತ್ತೆ ಬ್ಲೂ ಲೈಟಲ್ಲೆಲ್ಲ ಇಟ್ಟು ನನಗೆ ಸ್ವಲ್ಪ ಏನೇನೆಲ್ಲ ಪ್ರೊಸೀಜರ್ ಇತ್ತು ಅದನ್ನೆಲ್ಲ ಕಂಪ್ಲೀಟ್ ಮಾಡಿ ಫೈನಲಿ ಡೆಲಿವರಿನ ಮುಗಿಸ್ಕೊಂಡು ಒನ್ ಅವರು ಅಲ್ಲೇ ವಾರ್ಡಲ್ಲೇ ಇಟ್ಕೊಂಡಿದ್ದು ಮಗುನೆಲ್ಲ ಆಚೆ ಕಡೆ ಕರ್ಕೊಂಬಂದು ಮನೆಯವ್ರಿಗೆಲ್ಲ ತೋರಿಸಿ ಅದಾದಮೇಲೆ ನನ್ನನ್ನು ವಾರ್ಡ್ಗೆ ಶಿಫ್ಟ್ ಮಾಡಿದ್ರು.
ಡೆಲಿವರಿ ಆದಮೇಲೆ ನನ್ನ ವಾರ್ಡ್ಗೆ ಶಿಫ್ಟ್ ಮಾಡಿದ್ರು. ಬೆಳಗ್ಗೆಯಿಂದ ಏನೂ ತಿಂದಿಲ್ದಿಲ್ಲ, ಜೊತೆಗೆ ಸುಸ್ತಾಗಿದ್ದರಿಂದ ನನಗೆ ಹಾಲು ಕೂಡ ಬರ್ತಿರಲಿಲ್ಲ. ಹಾಗಾಗಿ ನನ್ನ ತಮ್ಮ ಮತ್ತು ಜಲ್ಜಕ ಇಬ್ಬರು ಪೌಡರ್ ಹಾಲನ್ನು ಮಿಕ್ಸ್ ಮಾಡಿ ಕುಡಿಸ್ತಾಯಿದ್ರು ಪಾಪುಗೆ. ಡಾಕ್ಟರ್ ಬರ್ಕೊಟ್ಟು ಹೋಗಿದ್ರು. ನಾನು ಇವಳು ಏನು ಮಾಡ್ತಿದ್ಲು ಅಂತ ಇವಳು ಸ್ವಲ್ಪ ನನಗೆ ಟೆನ್ಷನ್ ಆಗಿತ್ತು. ಹಾಸ್ಪಿಟಲಲ್ಲೂ ಅಷ್ಟೇ ಮಗುಗೆ ಫಸ್ಟ್ ಡೇ ಸ್ನಾನ ಅವರೇ ಮಾಡಿಸ್ಕೊಟ್ಟಿದ್ರು. ಸೊ ಫಸ್ಟ್ ಸ್ನಾನ ಅವನಿಗೆ ಹಾಸ್ಪಿಟಲಲ್ಲೇ ಆಯಿತು. ಕೇರ್ ಟೇಕಿಂಗು ಅಷ್ಟೇ ತುಂಬಾ ಚೆನ್ನಾಗಿದೆ. ಈಗ ಚಳಿಗಾಲ ಆಗಿರೋದ್ರಿಂದ ನೈಟು ಹಂಡ್ರೆಡ್ ಕ್ಯಾಂಡಲ್ ಬಲ್ಬ್ ಹಾಕ್ಕೊಳ್ಳಿ ಅಂದ್ಬಿಟ್ಟು ಹಾಕ್ಕೊಟ್ಟು ಹೋಗಿದ್ರು. ಯಾಕಂದರೆ ಅದು ಸ್ವಲ್ಪ ಹೀಟ್ ಇರುತ್ತಲ್ಲ, ಮಗು ಬೆಚ್ಚಗಿರುತ್ತೆ ಅಂತ. ಸೊ ಅವ್ರು ಮಲ್ಕೊಳ್ಳೋ ಜಾಗದಲ್ಲಿ ಆ ಲೈಟನ್ನು ಹಾಕ್ಕೊಂಡು ನೈಟೆಲ್ಲ ಮಲ್ಕೊಳ್ತಾ ಇದ್ವಿ. ಸೊಳ್ಳೆಗಳಿದ್ರೆ ಅಂದ್ಬಿಟ್ಟು ಮನೆಯಿಂದನೇ ಸೊಳ್ಳೆ ಪರ್ದೆ ಕೂಡ ತಂದ್ಕೊಂಡಿದ್ವಿ. ನನ್ನ ಹಸ್ಬೆಂಡು ಅಷ್ಟೇ ಬಗ್ಗಿ ನನಗೆ ಸಾಕ್ಸ್ ಎಲ್ಲ ಹಾಕ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ, ಅವರೇ ಹಾಕ್ತಾಯಿದ್ರು. ಯಾಕಂದರೆ ತುಂಬಾ ಸುಸ್ತಾಗಿ ಹೋಗಿತ್ತು ನಾರ್ಮಲ್ ಡೆಲಿವರಿ ಆಗಿರೋದ್ರಿಂದ. ಇನ್ನು ಇಬ್ಬರೂ ಶೇರ್ ಮಾಡ್ಕೊಂಡಿದ್ವಿ ಕೆಲಸಗಳನ್ನು. ನಾನು ನ್ಯೂ ಬಾರ್ನ್ನ ನೋಡ್ಕೊತಾ ಇದ್ದೆ, ಅವರು ಅವಳನ್ನು ನೋಡ್ಕೊತಾ ಇದ್ರು. ಯಾಕೆ ಅಂತಂದರೆ ಅವಳು ಜಾಸ್ತಿ ನನ್ನ ಹತ್ರ ಬರಬೇಕು ಬರಬೇಕು ಅಂತ ಹಠ ಮಾಡ್ತಾಯಿದ್ಲು. ಈಗ ಅವ್ರ ಅಪ್ಪನ ಜೊತೆ ಫುಲ್ಲು ರೂಢಿ ಆಗಿಬಿಟ್ಟಿದ್ಲು. ಟೂ ತ್ರೀ ಡೇಸಿಂದ ನಾನಂತೂ ಅವಳ ಹತ್ರ ಕೂಡ ಹೋಗಿಲ್ಲ, ಬರೀ ಇವರೇ ಅವಳನ್ನು ನೋಡ್ಕೊಳ್ತಾ ಇದ್ರು. ಅದಾದಮೇಲೆ ಮತ್ತೆ ನೆನಪಿಗೆ ಬಂದಾಗೆಲ್ಲ ತಮ್ಮ ತಮ್ಮ ಅಂತ ಹತ್ರ ಬರ್ತಾಯಿದ್ಲು. ಬಂದು ನಾನು ನೋಡ್ತೀನಿ, ಎತ್ಕೊತೀನಿ, ಮುತ್ಕೊಡ್ತೀನಿ ಅಂತ ಹಠ ಮಾಡೋಳು. ಏನು ಮಾಡೋದು, ಅವಾಯ್ಡ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ಅವಳು ಬಂದಾಗೆಲ್ಲ ಪಾಪುನ ತೋರಿಸೋದು, ಆಟ ಆಡಿಸೋದು ಮಾಡ್ತಾಯಿದ್ವಿ. ತುಂಬಾ ಚೆನ್ನಾಗಿತ್ತು ಈ ಫೀಲಿಂಗು, ಇಬ್ಬರು ಮಕ್ಕಳನ್ನು ಒಟ್ಟಿಗೆ ನೋಡ್ತಾ ಇರೋದು.
ಪ್ರೆಗ್ನೆನ್ಸಿನಲ್ಲಿ ನೈನ್ತ್ ಮಂತ್, ಒನ್ ಮಂತಿಂದ ನೈನ್ತ್ ಮಂತ್ ನಾವು ಏನು ಕೇರ್ ತೊಗೊಳ್ತೀವಿ, ಮನೆಯವರೆಲ್ಲ ಏನು ನೋಡ್ಕೊತಾರೆ, ಅದು ನಿಜವಾಗ್ಲೂ ಏನೂ ಅಲ್ಲ. ಈ ಪೋಸ್ಟ್ ಡೆಲಿವರಿ ಇರುತ್ತಲ್ಲ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಮ್ಯಾಕ್ಸಿಮಮ್ ಫೈವ್ ತರ್ಟಿಯಿಂದ ಒನ್ ಥರ್ಟಿವರೆಗೂ ಅಂದರೆ ಟೆನ್ ಅವರ್ಸ್ ಮೇಲೆ ಪೇಯ್ನನ್ನು ಅನುಭವಿಸಿದ್ರಿಂದ ತುಂಬಾ ಸುಸ್ತಾಗಿ ಹೋಗ್ಬಿಟ್ಟಿತ್ತು ನನಗೆ. ಎದ್ದು ನಡೆಯೋಕ್ಕೂ ಆಗ್ತಾಯಿರಲಿಲ್ಲ, ಕೂತ್ಕೊಳ್ಳೋಕ್ಕೂ ಆಗ್ತಾಯಿರಲಿಲ್ಲ. ಡ್ರಿಪ್ಸ್ ಬೇರೆ ಹಾಕಿದ್ರು. ಬಂದು ಫುಲ್ಲು ರೆಸ್ಟಲ್ಲಿದ್ದೆ ನಾನು. ಆ ಟೈಮಲ್ಲಿ ಹಾಲಂತೂ ಬರಲಿಲ್ಲ ನನಗೆ. ಮನೆಯವರೇ ಫುಲ್ಲು ಮಗುನೆಲ್ಲ ಅವರೇ ನೋಡ್ಕೊಳ್ತಾಯಿದ್ರು. ಅಮ್ಮ ಪ್ರತಿ ಬಂದಿದ್ದರು, ಹಸ್ಬೆಂಡ್ ಇದ್ದರು, ಜಲ್ಜಕ್ಕ ಇದ್ದರು. ಮಗುನ ನೋಡ್ಕೊಳೋರು ನೋಡ್ಕೊತಾ ಇದ್ರು, ನನ್ನನ್ನು ಕೇರ್ ಮಾಡೋರು ಕೇರ್ ಮಾಡ್ತಾಯಿದ್ರು. ಹಸ್ಬೆಂಡು ಪಾಪುನ ಎತ್ಕೊಳ್ಳೋದು, ಐರಾನ ನೋಡ್ಕೊಳೋದು, ಇದನ್ನೆಲ್ಲ ಮಾಡ್ತಾಯಿದ್ರೆ ನನ್ನ ತಮ್ಮ ಜಲ್ಜಕ್ಕ ನ್ಯೂ ಬಾರ್ನ್ ಬೇಬಿಗೆ ಹಾಲು ಬರಲಿಲ್ಲ ಅಂತ ಡಾಕ್ಟ್ರು ಪೌಡರ್ ಮಿಲ್ಕನ್ನು ಬರ್ಕೊಟ್ಟಿದ್ರಲ್ಲ, ಅದನ್ನೆಲ್ಲ ಕೊಟ್ಕೊಂಡು ಅವರು ನೋಡ್ತಾಯಿದ್ರು. ನಮ್ಮಮ್ಮ ನನಗೆ ಊಟ ಮಾಡಿಸೋದು, ತಿನ್ನಿಸೋದು. ಸೊ ಫಸ್ಟ್ ಡೇ ಅಂತೂ ಫೋನ್ ಕೈಯಲ್ಲಿ ಇಟ್ಕೊಳ್ಳೋಕ್ಕೂ ಸಹ ಆಗಲಿಲ್ಲ, ಅಷ್ಟು ಸುಸ್ತಾಗೋಗಿದ್ದೆ. ಜೊತೆಗೆ ರೆಸ್ಟ್ ಇಂಪಾರ್ಟೆಂಟ್ ಆಗಿತ್ತು. ಹಾಗಾಗಿ ಫಸ್ಟ್ ಡೇ ಫುಲ್ಲು ಅವರು ಮಗು ನೋಡ್ಕೊಳ್ತಾಯಿದ್ರು, ನಾನು ರೆಸ್ಟಲ್ಲಿದ್ದೆ. ಅದಾದಮೇಲೆ ಹಾಸ್ಪಿಟಲಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಹೈಜೀನಿಕ್ಕಾಗಿ ಮೇಂಟೈನ್ ಮಾಡಿದರು. ವಾರ್ಡು ತುಂಬ ದೊಡ್ಡದಾಗಿದೆ. ಹಾಸ್ಪಿಟಲ್ ಬಗ್ಗೆ ಮಾತಾಡೋದಾದರೆ ನಿಜವಾಗ್ಲೂ ಚಿಂತಾಮಣಿಯಲ್ಲಿರೋರು ಆರಾಮ್ಸೆ ಈ ಹಾಸ್ಪಿಟಲಿಗೆ ಬರ್ಬೋದು, ವೆಂಕಟರೆಡ್ಡಿ ಮೆಮೋರಿಯಲ್ ಹಾಸ್ಪಿಟಲ್ ಅಂತ. ತುಂಬಾ ಚೆನ್ನಾಗಿ ನೋಡ್ತಾರೆ. ಜೊತೆಗೆ ಡಾಕ್ಟರ್ ಬಗ್ಗೆ ಮಾತಾಡೋದಾದರೆ ನಿಜವಾಗ್ಲೂ ಡಾಕ್ಟರ್ ಅಪರ್ಣಾ ಅಂತ ಅವ್ರ ಬಗ್ಗೆ ನಾನು ಮಾತಾಡಲೇಬೇಕು. ಯಾಕಂದರೆ ಫಸ್ಟ್ ಡೆಲಿವರಿ ನಂದು ಊರಲ್ಲಿ ಆಗಿದ್ದು, ತಿಪ್ಟೂರಲ್ಲಿ. ಸೊ ನಮ್ಮೂರವರು ನಮಗೆ ಗೊತ್ತಿದ್ದೋರು ಅಂತ ಹೇಳಿ ಕಾನ್ಫಿಡೆಂಟ್ ಆಗಿದ್ದೆ, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ ಅಂತ. ಸೆಕೆಂಡ್ ಡೆಲಿವರಿ ನಾನು ಇಲ್ಲಿ ಮಾಡಿಸ್ಕೊಳ್ತಿರೋದ್ರಿಂದ ಡಾಕ್ಟರ್ ಹೊಸಬ್ರು, ನನಗಿಲ್ಲಿರೋ ಜನ ಹೊಸಬ್ರು, ಹೇಗಿರ್ತಾರೋ ಏನೋ ಅನ್ನೋ ಭಯ ಇತ್ತು ನನಗೆ ಡೆಲಿವರಿಗೆ ಹೋದಾಗ. ಬಟ್ ಸೀರಿಯಸ್ಲಿ ನಾನು ಅಂದ್ಕೊಂಡಿದ್ದಿದ್ದೇ ಬೇರೆ, ಅದು ಆಗಿದ್ದೇ ಬೇರೆ. ಎಷ್ಟು ಚೆನ್ನಾಗಿ ಸಪೋರ್ಟ್ ಮಾಡಿದ್ರು ಅಂದರೆ ಅವ್ರು ಏನೇ ಮಾಡ್ತಾಯಿದ್ರು ನನಗೆ ಹೇಳೋರು, ನೋಡಿ ಇವಾಗ ನಾನು ನಿನಗೆ ಇಂಜೆಕ್ಷನ್ ಕೊಡ್ತಾಯಿದ್ದೀನಿ ಇದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಮಾಡೋರು. ಜಾಸ್ತಿ ಏನೂ ನೋವಾಗಲ್ಲ, ಇದು ಮಾಡ್ತಾಯಿದ್ದೀನಿ, ಇದನ್ನು ಈ ರೀಸನ್ಗೋಸ್ಕರ ಮಾಡ್ತಾ ಇರೋದು ಅಂತ. ಸೊ ಪ್ರತಿಯೊಂದನ್ನು ನನಗೆ ಹೇಳಿ ಎಕ್ಸ್ಪ್ಲೇನ್ ಮಾಡಿ ಮಾಡ್ತಾ ಇದ್ದಿದ್ದರಿಂದ ಅಷ್ಟೇ ನೋವಾಗಲ್ಲ, ಈ ಥರ ಇರುತ್ತೆ, ಅದು ಆ ಥರ ಇರುತ್ತೆ, ತುಂಬಾ ಕಾನ್ಫಿಡೆಂಟಾಗಿ ಇರ್ತಾ ಇದ್ದೆ ನಾನು. ಓಕೆ, ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ ಎಲ್ಲರೂ, ಇದನ್ನು ಇದಕ್ಕೆ ಮಾಡ್ತಿದ್ದಾರೆ ಅನ್ನೋದೊಂದು ನನ್ನ ತಲೆಯಲ್ಲಿ ಎಲ್ಲನೂ ಐಡಿಯಾ ಇರ್ತಾ ಇತ್ತು. ಮತ್ತು ಎಷ್ಟು ಪೇಷನ್ಸ್ ಇತ್ತು, ಟೆನ್ ಅವರ್ಸ್ ಅವರು ಕೂಡ ವೆಯ್ಟ್ ಮಾಡಿದ್ದಾರೆ, ನಾನು ಕೂಡ ವೆಯ್ಟ್ ಮಾಡಿದ್ದೀನಿ. ಒಂದು ಸಲಗೂ ಬಂದು ಅವರು ಅರ್ಜೆಂಟ್ ಮಾಡೋದಾಗಿರ್ಬೋದು ಅಥವಾ ಬೇರೆ ಥರ ಟ್ರೀಟ್ ಮಾಡೋದಾಗಿರ್ಬೋದು, ತುಂಬ ಸಾಫ್ಟ್ ಸ್ಪೋಕನ್. ಈವನ್ ನರ್ಸ್ಗಳ ಜೊತೆ ಮಾತಾಡೋದಾಗಿರ್ಬೋದು, ಪೇಷಂಟ್ಸ್ ಜೊತೆ ಮಾತಾಡೋದಾಗಿರ್ಬೋದು, ತುಂಬಾ ಒಂಥರ ತಾಳ್ಮೆಯಿಂದ ಬಿಹೇವ್ ಮಾಡಿದ್ರು ಡಾಕ್ಟರು. ನನಗೆ ಅವ್ರು ಟ್ರೀಟ್ ಮಾಡಿದ ರೀತಿ ನಿಜವಾಗ್ಲೂ ಇಷ್ಟ ಆಯಿತು. ನೈನ್ತ್ ಮಂತಿಂದ ಚೆಕಪ್ಪಿಗೆ ಬರ್ತಾ ಇದ್ದೆ, ಹೋಗ್ತಾ ಇದ್ದೆ. ಯಾಕಂದರೆ ಡಾಕ್ಟರ್ಸ್ ಅಂದಮೇಲೆ ಬ್ಯುಸಿ ಇರ್ತಾರೆ, ಜನ ಜಾಸ್ತಿ ಇದ್ದಾಗ. ಅಷ್ಟು ಟೈಮ್ ಕೊಟ್ಟು ನನಗೆ ಅವರು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲಿ ಮಾತಾಡೋದಕ್ಕಾಗಲಿ ಸಿಗ್ತಾ ಇರಲಿಲ್ಲ. ಅದೊಂದು ಭಯ ಇರ್ತಾಯಿತ್ತು, ಮೇಡಮ್ ಏನು ಸರಿಯಾಗಿ ಮಾತಾಡ್ತಾ ಇಲ್ಲ, ನನಗಷ್ಟು ಕಂಫರ್ಟಬಲ್ ಅನ್ನಿಸ್ತಾ ಇಲ್ಲ ಅಂತ. ಬಟ್ ಡೆಲಿವರಿ ಟೈಮಲ್ಲಿ ಅವ್ರು ನನ್ನ ಜೊತೆ ನಡ್ಕೊಂಡಿದ್ದ ರೀತಿ ನೋಡಿ ನಿಜವಾಗ್ಲೂ ತುಂಬಾ ಖುಷಿ ಆಯಿತು ನನಗೆ. ತುಂಬ ಅವ್ರ ಬಗ್ಗೆ ಇಷ್ಟು ದಿನ ಏನು ತಿಳ್ಕೊಂಡಿದ್ದೆ ಅದೆಲ್ಲ ತಪ್ಪು ಅಂತ ಅನಿಸ್ಬಿಡ್ತು. ಮತ್ತು ಡೆಲಿವರಿ ಆಗಬೇಕಾದ್ರೂ ಅಷ್ಟೇ ಪೋಸ್ಟ್ ಡೆಲಿವರಿ ಅವ್ರು ನನಗೆ ಟ್ರೀಟ್ ಮಾಡಬೇಕಾದ್ರೂ ಅಷ್ಟೇ ಮಾತಾಡಿಸ್ಕೊಂಡು ನಿಧಾನಕ್ಕೆ, ನಿಮ್ಮೂರು ಯಾವುದು, ನಾನು ಆ ಕಡೆ ಬಂದಿದ್ದೆ ತಿಪ್ಟೂರು ಸೈಡು, ನಮಗೂ ಅಲ್ಲಿ ಸ್ವಲ್ಪ ತೆಂಗಿನ ಮರಗಳನ್ನೆಲ್ಲ ನಮ್ಮ ಅಪ್ಪಾಜಿ ತೊಗೊಬರ್ತಾಯಿದ್ರು ಅಂತ ಏನೇನೋ ಸ್ಟೋರಿಗಳನ್ನು ಹೇಳ್ಕೊಂಡು ಟ್ರೀಟ್ ಮಾಡ್ತಾಯಿದ್ರು. ಯಾಕಂದರೆ ಅವ್ರು ಟ್ರೀಟ್ ಮಾಡಬೇಕಾದ್ರೆ ನನಗೆ ಪೇಯ್ನ್ ಆಗಬಾರ್ದು, ಮೈಂಡ್ ಡೈವರ್ಟ್ ಮಾಡಿಕೊಂಡು ಟ್ರೀಟ್ ಮಾಡಬೇಕು ಅಂತೆಲ್ಲ. ನರ್ಸ್ಗಳು ಅಷ್ಟೇ, ನಾನು ಎಷ್ಟು ಸಲ ಇದು ಮಾಡಿದ್ರೂ ಅವ್ರು ಬಂದು ಏನೂ ಆಗಲ್ಲ ಏನೂ ಆಗಲ್ಲ, ನಾನು ಆರಾಮಾಗಿರ್ತೀಯ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ನಾರ್ಮಲ್ ಡೆಲಿವರಿನ ಎಷ್ಟು ನೀಟಾಗಿ ಅವ್ರು ನನಗೆ ಮಾಡಿಕೊಟ್ರು ಅಂದರೆ ನಿಜವಾಗ್ಲೂ ತುಂಬ ಖುಷಿ ಆಯಿತು ಆ ಮೊಮೆಂಟಲ್ಲಿ. ಅವ್ರಿಗೆ ನಾನು ಎಷ್ಟು thanks ಹೇಳಿದ್ರೂ ಸಾಲದು. ಅದಕ್ಕೆ ಮೆಮೊರಿಗೆ ಅಂತ ಮೇಡಮ್ ಜೊತೆ ನಾನೊಂದು ಫೋಟೋ ಕೂಡ ತೊಗೊಂಡಿದ್ದೀನಿ. ಈವನ್ ಹಾಸ್ಪಿಟಲ್ ಮೇಂಟೆನೆನ್ಸ್ ಕೂಡ ಅಷ್ಟೇ, ವಾರ್ಡ್ನೆಲ್ಲ ಮಾರ್ನಿಂಗ್ ಒಂದು ಸಲ, ಆಫ್ಟರ್ನೂನ್ ಒಂದು ಸಲ, ಈವ್ನಿಂಗ್ ಒಂದು ಸಲ, ತ್ರೀ ಟೈಮ್ಸ್ ಬಂದು ಕ್ಲೀನ್ ಮಾಡ್ಕೊಂಡು ಹೋಗ್ತಾಯಿದ್ರು. ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ನನ್ನ ಕೇಳೋದಾದರೆ ಚಿಂತಾಮಣಿಯಲ್ಲಿ ನಾನು ಡಾಕ್ಟರ್ ಅಪರ್ಣ ಅವ್ರನ್ನ ಹೈಲಿ ರೆಕಮೆಂಡ್ ಮಾಡ್ತೀನಿ. ಕಣ್ಣು ಮುಚ್ಕೊಂಡು ಯಾರು ಬೇಕಾದರೂ ಬಂದು ಇಲ್ಲಿ ಟ್ರೀಟ್ಮೆಂಟನ್ನು ತೊಗೊಳ್ಬೋದು. ತುಂಬಾ ಒಳ್ಳೆ ಡಾಕ್ಟರು, ತುಂಬಾ ಸಾಫ್ಟ್ ಹಾರ್ಟೆಡು, ಪೇಷನ್ಸ್ ಇರುವಂಥ ಡಾಕ್ಟರು. ನನಗಂತೂ ತುಂಬ ಖುಷಿ ಆಯಿತು ಇಲ್ಲಿ ಡೆಲಿವರಿ ಮಾಡಿಸ್ಕೊಂಡಿದ್ದು ಅಂತಲೇ ಹೇಳ್ಬೋದು.
ಆ್ಯಕ್ಚುಲಿ ಸ್ಕ್ಯಾನಿಂಗಲ್ಲಿ ಬೇಬಿ ತ್ರೀ ಪಾಯಿಂಟ್ ಟೂ ಇತ್ತು ಅಂದಿದ್ದಕ್ಕೋಸ್ಕರನೇ ನಾವು ವಾಟರ್ ಲೆವೆಲ್ ಕಮ್ಮಿ ಆಗುತ್ತೆ, ಇನ್ನು ಬೇಬಿ ವೆಯ್ಟ್ ಜಾಸ್ತಿ ಆಗುತ್ತೆ ಅಂತ ಅಂದ್ಕೊಂಡು ಪೇಯ್ನ್ ಬರೋಕ್ಕಿಂತ ಮುಂಚೆನೇ ಡೆಲಿವರಿ ಮಾಡಿಸ್ಕೊಳ್ಳೋಕೆ ಪ್ಲ್ಯಾನ್ ಮಾಡಿದ್ದು. ಬಟ್ ಮೇಡಮ್ ಚೆಕ್ ಮಾಡಿ ತ್ರೀ ಅಷ್ಟಿಲ್ಲ ಅನ್ಸುತ್ತೆ, ಟೂ ಪಾಯಿಂಟ್ ನೈನ್ ಇರಬಹುದು, ಸೊ ಆರಾಮಾಗಿ ಟ್ರೈ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ ಅಂತಂದರು. ಡೆಲಿವರಿ ಆದಮೇಲೆ ಅವನನ್ನು ವೆಯ್ಟ್ ಚೆಕ್ ಮಾಡಿದ್ರೆ ಟೂ ಪಾಯಿಂಟ್ ಸೆವೆನ್ ಇದ್ದ ವೆಯ್ಟು. ಜೊತೆಗೆ ನಾವು ಅಂದ್ಕೊಂಡ್ವಿ ವೆಯ್ಟ್ ಮಾಡ್ಬೋದಿತ್ತೇನೋ ಅಂತ, ಬಟ್ ಹೇಳೋಕ್ಕಾಗ್ತಿರ್ಲಿಲ್ಲ. ಆವಾಗ ಬೇಬಿ ವೆಯ್ಟ್ ಜಾಸ್ತಿ ಆಗಿ ನೀರು ಕಮ್ಮಿ ಆಗಿದ್ರೂ ನಾರ್ಮಲ್ ಡೆಲಿವರಿ ಕಷ್ಟ ಆಗ್ತಾಯಿತ್ತು. ಸೊ ಇವಾಗ ಡೆಲಿವರಿ ಆಗಿದೆ, ಜೊತೆಗೆ ಅವನೂ ಹೆಲ್ದಿ ಆಗಿದ್ದಾನೆ, ನನಗೂ ಏನೂ ಪ್ರಾಬ್ಲಮ್ ಇಲ್ಲ, ಅವನು ನಾನು ಇಬ್ಬರೂ ಹೆಲ್ದಿ ಆಗಿರೋದ್ರಿಂದ ಸೊ ಏನು ಪ್ರಾಬ್ಲಮ್ ಇಲ್ಲ. Indian baby weight two point five ಇದ್ದರೆ ನಾವು ಮಾಡ್ತಾಯಿವಿ ಅಂತ ಹೇಳಿದರು ಡಾಕ್ಟರು. ಸೊ ಇಬ್ಬರೂ ಹೆಲ್ದಿಯಾಗಿ ಆರಾಮಾಗಿದ್ದೀವಿ.
ಸೊ ಡೆಲಿವರಿ ಎಲ್ಲ ಮುಗೀತು. ಅದಾದಮೇಲೆ ಇನ್ನೇನು ನಾರ್ಮಲ್ ಡೆಲಿವರಿ ಆಗಿತ್ತು. ಪಾಪಗೂ ಏನು ಕಂಪ್ಲೇಂಟ್ಸ್ ಇರಲಿಲ್ಲ. ಮಂಡೇನೇ ಡಿಸ್ಚಾರ್ಜ್ ಮಾಡ್ತೀವಿ ಅಂದರು. ನಾವೇ ಒಂದಿನ ರೆಸ್ಟ್ ಮಾಡ್ಕೊಂಡು ಹೋಗೋಣ, ಟ್ಯೂಸ್ಡೇ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಎಲ್ಲರೂ ಮಂಗಳವಾರ ಹಾಸ್ಪಿಟಲಿಂದ ಹೋಗಬಾರ್ದು ಮಗುನ ಕರ್ಕೊಂಡು ಅಂತ. ನಾವು ಯಾಕಂದರೆ ಮನೆಗೆ ಹೋಗ್ತಾ ಇಲ್ಲ, ಹಾಸ್ಪಿಟಲಿಂದ ಸೀದಾ ನಮ್ಮ ಮನೆಗೆ ಚಿಕ್ಕನಾಯಕನಹಳ್ಳಿ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿರೋದ್ರಿಂದ ಮಂಗಳವಾರ ಡಿಸ್ಚಾರ್ಜ್ ಮಾಡ್ಕೊಳ್ಳೋದೇನು ಬೇಡ ಅಂದರು. ಅದಕ್ಕೋಸ್ಕರ ವೆಡ್ನೆಸ್ಡೇ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ನಾಳೆ ಡಿಸ್ಚಾರ್ಜ್ ಮಾಡಿಕೊಂಡು ಹೋಗ್ತೀವಿ. ಸೊ ಸ್ಯಾಟರ್ಡೇ ಅಡ್ಮಿಟ್ ಆಗಿ ಸಂಡೇ ಮಿಡ್ ಅಂದರೆ ಆಫ್ಟರ್ನೂನ್ ಒನ್ ಓ ಕ್ಲಾಕಿಗೆ ಡೆಲಿವರಿ ಆಯಿತು. ಒಂದು ಹೆಣ್ಣು ಒಂದು ಗಂಡು. ನಾನು ಅಂದ್ಕೊಂಡೇ ಇರಲಿಲ್ಲ ಎರಡು ಮಕ್ಕಳು ತಾಯಿ ಆಗಿರ್ತೀನಿ, ನನ್ನ ಲೈಫ್ ಈ ಥರ ಎಲ್ಲ ಇರುತ್ತೆ ಅಂತೆಲ್ಲ ನಾನು ಇಮ್ಯಾಜಿನ್ ಕೂಡ ಮಾಡ್ಕೊಂಡಿರಲಿಲ್ಲ. ಸೊ ಅದು ಒಂದು ಮೂಮೆಂಟ್ ನೋಡ್ತಾ ಇದ್ದರೆ ಹಸ್ಬೆಂಡು, ನಾನು, ಒಂದು ಹೆಣ್ಮಗು, ಒಂದು ಗಂಡು ಮಗು, ನಾಲ್ಕು ಜನ, ಒಂದು ಕಂಪ್ಲೀಟ್ ಫ್ಯಾಮಿಲಿ. ಈ ಮೂಮೆಂಟ್ ಮುಂದೆ ಲೈಫಲ್ಲಿ ಇನ್ನೇನೂ ಬೇಡ ಅಂತ ಅನ್ನಿಸ್ತಾ ಇದೆ. ಸಾಕು, ಲೈಫಲ್ಲಿ ಇನ್ನೆಲ್ಲ ಸಿಕ್ಕದಷ್ಟು ಖುಷಿ ಆಗ್ತಾ ಇದೆ ಅನ್ನೋ ಥರಕ್ಕೆ ಫೀಲ್ ಆಗ್ತಿದೆ. ಸೊ ಇದಿಷ್ಟು ನನ್ನ deliverystory ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನಿಮಗೆ ಬಾಯ್ ಬೇಬಿನೇ ಆಗಿತ್ತು ಅಂತ ಆಗತ್ತೆ ಅಂತ ನನಗೆ ಕಮೆಂಟ್ ಮಾಡಿದ್ರು ಅವರೆಲ್ರಿಗೂ thank you. ಇನ್ನೊಬ್ರು ಕೇಳಿದ್ರಿ, ಈ ಎರಡೂ ಹೆಣ್ಮಗು ಆದರೆ ನಿಮ್ಮ ರಿಯಾಕ್ಷನ್ ಏನಿರುತ್ತೆ ಅಂತ. ಸಾರಿ, ಆ ರಿಯಾಕ್ಷನನ್ನು ಹೇಳೋಕ್ಕೆ ನನಗೆ ಇನ್ನೊಂದು ಹೆಣ್ಮಗು ಆಗಲಿಲ್ಲ, ಗಂಡು ಮಗು ಆಯಿತು. ಹೆಣ್ಮಗು ಆಗಿದ್ರೂ ಕೂಡ ನಮ್ಮ ರಿಯಾಕ್ಷನ್ ಏನೂ ಚೇಂಜ್ ಆಗ್ತಿರ್ಲಿಲ್ಲ. ಮಕ್ಕಳು ಅದು ನಾವು ಇಂಥದ್ದೇ ಬೇಕು ಅಂತ ಕೇಳಿ ಪಡ್ಕೊಳ್ಳೋದಲ್ಲ, ಬಂದಿರೋದನ್ನು ಸಂತೋಷವಾಗಿ ಸ್ವೀಕರಿಸಬೇಕು ಅಷ್ಟೇ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much.